ಟೇಬಲ್ಸ್ ಎಲ್ಲರೂ ಹೇಳ್ಬೇಕು. ಎಷ್ಟು ಜನ ಹೇಳ್ತೀರಿ, ಎಷ್ಟು ಜನ ತಲೆ ಇದೆ ನೋಡೋಣ. ಬರ್ರಿ. ಹ್ಞೂ, ಐದು ಮೂರ್ಲೆ ಹೇಳ. ಐದು ಮೂರ್ಲೆ ಮೂರೈದ್ಲೆ ಇದು ಯೋಚನೆ ಮಾಡಿ ಮನೆಗೆ.
ಹದಿನೈದು.
ಆರಾರ್ಲೆ
ಆರಲ್ಲಿ ಹನ್ನೆರಡು.
ಆರಾರು ಹನ್ನೆರಡು, ಆರು ಆರು ಹನ್ನೆರಡು, ಆರಾರು ಹನ್ನೆರಡು ಅದು. ಮೂರೈದ್ಲೆ ನಾಲ್ಕು ಮೂರ್ಲೆ ಆರು ಮೂರ್ಲೆ ಎದ್ದಳ ಆರು ಮೂರ್ಲೆ ನಲ್ವತ್ತು.
ಹದಿನೈದು.
ಬರ್ಕೊಳ್ರಿ ಹೊಸ ಮಗ್ಗಿ. ನಾಲ್ಕು ಮೂರ್ಲೆ ಇದು ಮನೆಗೆ ಹೋಗಿ ಊಟ ಮಾಡಿ ಮಕ್ಕಳು. ಐದು ಎಂಟ್ಲೆ ಐದು ಎಂಟ್ಲೆ ನಾಲ್ಕಲೆ ಅಲ್ಲ.
ಐದು ಎಂಟ್ಲ ನಲವತ್ತು.
ಹಾಂ ಹಾಂ ಮೂರು ಮೂರ್ಲೆ ಹಾಂ ಮೂರು ಮೂರು ಆರು, ಮೂರು ಮೂರು ಆರಲ್ಲ, ಮೂರು ಮೂರು ಒಂಬತ್ತು. ಹಾಂ ಐದು ಎಂಟ್ಲೆ
ಐದು ಎಂಟು
ಕೂತ್ಕೋ, ಯೋಚನೆ ಮಾಡಬೇಡ. ಎಂಟು ಐದ್ಲೆ ನಿನ್ನ ಮನೆಗೆ ಹೋಗಿ ಮಕ್ಕಳು. ಏಳು ಐದ್ಲೆ ಆರು ಆರ್ಲೆ
ಮೂವತ್ತಾರು.
ನಾಲ್ಕೈದ್ಲೆ
ಇಪ್ಪತ್ತು.
ಐದು ಮೂರ್ಲೆ ಮೂರಾರ್ಲೆ ಮೂರಾರು ಹದಿನೈದು ಐದು ಎಂಟ್ಲೆ ಹಾಂ ಇದು
ಹದಿನೈದು. ಹದಿನೈದು. ಐದು ಎಂಟು ನಲವತ್ತು.
ನಲ್ವತ್ತು ಲೇಟಾಗಿ ಹೇಳಿದೆ. ಎಂಟೊಂಬತ್ತಲೆ ಎದ್ದಳ ಎಂಟೊಂಬತ್ತಲೆ ಹಾಂ ಹೇಳು.
ಎಂಟೊಂಬತ್ತು ಎಪ್ಪತ್ತೆರಡು.
ಐದು ಎಂಟ್ಲೆ
ಐದು ನಲವತ್ತು.
ಎಂಟೈದ್ಲೆ
ಐದು ನಲವತ್ತು.
ಮೂರೈದ್ಲೆ
ಹದಿನೈದು.
ಏಳು ಏಳೆ
ನಲವತ್ತೆರಡು.
ಏಳು ಏಳು ನಲವತ್ತೆರಡು.
ನಲವತ್ತೆರಡು.
ಹ್ಞೂ ಜಾಸ್ತಿ ತಿಂದು ಮಕ್ಕೊಂಡು ಮನೆ ಆಯ್ತಾ? ಹೇಳಪ್ಪ. ಎರಡೊಂಬತ್ತೆ ಜೋರಾಗಿ ಹೇಳು.
ಎರಡೊಂಬತ್ತು ಹದಿನೆಂಟು.
ಹಾಂ ಹೇಳ. ಏಳು ಏಳು ಎಂಟೆಂಟೆ ಆರಾರ್ಲೆ ನಾಲ್ಕು ನಾಲ್ಕಲೆ ಅಂತ
ಸರ್, ಇವ್ರಿಬ್ರು
ಮಾತಾಡಿ ನಿಂತಾನೆ. ಇಲ್ಲ, ಒಂದು ಹೇಳಕ್ ಬರ್ತಾ ಇಲ್ಲ ನಿಮಗೆ, ಏನು ಅನ್ಸ ಅನ್ಸ್ತಾ ಇಲ್ಲ? ತಿಂದಿರೋದು ತಿಂದಿರೋದು ಸಾರ್ಥಕ ಬೇಡ ಅಂತ ಅನ್ಸಲ್ಲ.
ಟೇಬಲ್ಸ್ ತಪ್ಪಾಗಲ್ಲ ಅಂತ ಇವರಿಬ್ರು ಮಾತಾಡಿದ್ರು.
ಫಸ್ಟ್ ನೀವು ನೆಟ್ಟಿಗೆ ಹೇಳೋದು ಕಲ್ತಾರೆ. ಹೋದವರ ಹೇಳಿಲ್ಲ ನಾನು ಹತ್ತನೇ ಮಗ್ನಿ ಮಗ್ಗಿಯವರಿಗೆ ಕಲ್ತ್ಕೊಂಬರ್ರಿ ನಾನು ಕೇಳ್ತೀನಿ ಅಂತ.
Yes sir.
ಆಯ್ತಾ? ಹೇಳು. ಮೂರಾರ್ಲೆ ತೀನ್ ಸಾರ್ ತ್ರೀ ಸೆವೆನ್ ಜಾ ನೈನ್ ಸಾಕು ಸುಳ್ಳು. ಹಾಂ ಹೇಳು. ಎರಡು ಎಂಟ್ಲೆ ಇಂಗ್ಲೀಷ್ ಟೂ ಏಟ್ ಜಾ. ಹಾಂ
You sir.
ಹೇಳ ನೋಡೋಣ. ಎಂಟೆಂಟು ಎಷ್ಟು? ಗಿಡ ಎಂಟೆಂಟ್ಲೆ ಗೊತ್ತಾ ನಿನಗೆ? ಏನೋ ಗೊತ್ತಿಲ್ಲ. ಎಂಟೆಂಟೆ ಎಂಟೆಂಟೆ ನಲವತ್ತೈದು ಅಂತೆ. ಫಸ್ಟ್ ನಿನಗೆ ಬುದ್ಧಿಯಾಗ ಏನಿಲ್ಲ, ನಿನಗೆ ನಗು ಅರ್ಹತೆ ಇಲ್ಲ, ಗೊತ್ತಾಯ್ತಾ? ನೀನು ನಂಬರ್ ಒನ್ ಬಾ ಟಾಪಲ್ಲಿ, ಅವಾಗ ನಗು ಅವ್ರು ಏನಾರು ಹೇಳಿದಾಗ. ಫಸ್ಟ್ ನೀನು ಕಲ್ತ್ಕೊ. ನಾಲ್ಕು ಪೈಸೆ ಬುದ್ಧಿ ಇಲ್ಲ, ಕಲ್ತ್ಕೊ. ಹೇಳ ಎಂಟೆಂಟು.
ಎಷ್ಟು?
ಅರವತ್ನಾಲ್ಕು ಸರ್.
ಹಾ, ಕಲ್ತ್ಕೊಂಡಿದ್ದೆ. ಯಾರಿಗೆ ಹತ್ತರವರೆಗೆ ಮಗ್ಗಿ ಸರಿಯಾಗಿ ಬರಲ್ಲ ಅವ್ರಿಗೆ ನಗಕ್ಕೆ ಅರ್ಹತೆ ಇಲ್ಲ, ಇಲ್ಲಿ ಕುತ್ಕೊಳ್ಳೋಕೆ ಅರ್ಹತೆ ಇಲ್ಲ, ವೇಸ್ಟ್. ನನಗೆ ಬರ್ತಾ ಇಲ್ಲಲ್ಲ ಅಂತೇಳಿ ನಿಮಗೆ ಅವಮಾನ ಆಗಿ ಕಣ್ಣೀರು ಹಾಕ್ಬೇಕು. ನಿಮ್ಗೆ ಅದು ಆ ಭಾವನೆನೇ ಇಲ್ಲ. ಈ ಕಡೆ ಕಡೆ ಈ ಕಡೆ ಕಿವಿ ಬಿಟ್ರೆ ನಿಮಗೆ ಲಾಸ್ ಆಗಲ್ಲ, ನನಗೆ ಲಾಸ್ ಆಗಲ್ಲ. ಹೇಳ್ತಾನೆ ಹೇಳ. ಏಳು ಏಳೆ
ಏಳು
ಇದು ಐವತ್ನಾಲ್ಕಲ್ಲ, ಎಂಟು ಏಳೆ.
ಏಳು ಐವತ್ನಾಲ್ಕು ಐವತ್ತಾರು ಐವತ್ತಾರು.
ಹಾಂ, ನಾ ಕನ್ಫ್ಯೂಸ್ ಎಲ್ಲ ಇದೆ. ಏನಾಗ ಹೇಳ ನೋಡೋಣ. ಆರಲ್ಲಿ ಎಷ್ಟು?
ಆರು ಮೂವತ್ತಾರು ಸರ್.
ಮೂರಲ್ಲಿ ಎಷ್ಟು?
ಮೂರಾರ್ಲೆ ಮೂರಾರ್ಲೆ ಮೂವತ್ತು.
ಗೊತ್ತಾಯ್ತಾ? ಹಾಂ, ಗೊತ್ತಾಯ್ತಾ? ಮೂರಂದ್ರೆ ಮೂವತ್ತು. ಬರ್ಕೋ ಬರ್ಕೋ, ಹೋಗಿ ತೋರಿಸು ನಿಮ್ಮ ಮಕ್ಕಳು, ಗೊತ್ತಾಗುತ್ತೆ ಸೋತಿಯ ನೀನು ಅಂತ.
ಮೂರಾರ್ಲೆ ಹನ್ನೆರಡು ಸರ್. ಸರ್ ಹನ್ನೆರಡು.
ಅಲ್ಲೈದು ವಿಡಿಯೋ ಕಳಿಸ್ತೀನಿ ನಿಮ್ಮ ಮಕ್ಕಳು. ನಗೋದಲ್ಲ, ಅದು ಕಲ್ತ್ಕೊ ನೀನು. ನಿಮಗೆ ಗೊತ್ತಿಲ್ಲ, ಅವನು ನೋಡಿ ಏನಾಗ್ತೀರಿ. ಇನ್ನೇ ನಾನು ಹೇಳಿಲ್ಲಲ್ಲ. ಏಳು ಎರಡು
ಏಳು ಎರಡು ಹದಿನಾಲ್ಕು.
ಎರಡು ಏಳು ಹನ್ನೊಂದು ಕೈ ಎರಡು ಏಳೆ. ಹಾಂ, ಜೋರಾಗಿ ಹೇಳ್ಬೇಕು. ಮೂರೈತೆ.
ಹದಿನೈದು.
ತಮಾಷೆ ಮಾಡ್ತಾ ಇದ್ದೆ, ನಗ್ತಾ ಇದೆಯಾ? ಸೀರಿಯಸ್ ಆಗಿದ್ರೆ ನಗ್ತಾ ಇರೋದು. ಅಲ್ಲ, ಎಂಟೈದು.
ನಲವತ್ನಾಲ್ಕು.
ಹ್ಞೂ, ಮತ್ತೆ ಮಾತಾಡ್ತೀರಾ? ಕೇಳ್ತೀನಿ, ನನಗೆಲ್ಲ ನೆನಪಿದೆ. ಆರೆಂಟ್ಲೆ
ಆರು.
ಇದು ಯೋಚನೆ ಮಾಡೋದು ಒಂದು ದಿನ ಆಗುತ್ತೆ, ಇಲ್ಲ ಟೈಮ್. ನೀನು ಹೇಳೋಣ, ಆಯ್ತು, ನೀನು ಹೇಳಿದ್ದು ಆಯ್ತಾ? ಹಾಂ, ಎರಡು ಮೂರ್ಲೆ. ನೀನು ಯೋಚನೆ ಮಾಡ್ತಾ ಇದ್ದೆ ಎರಡು ಮೂರು. ಇನ್ಯಾರು ಹೇಳಿಲ್ಲ?
ಇಲ್ಲ ಸರ್.
ಹಾಕು ಹಾಕು.
ಸರ್ ಸುಮ್ಮನೆ ನಗ್ಸ್ತೋನ್ ಸರ್.
ಹೇಳಿಲ್ವಾ? ಮೂರಾರ್ಲೆ ಮೂರಾರು ಒಂಬತ್ತಾ? ಮೂರು ಆರು ಒಂಬತ್ತು, ಮೂರು ಆರು ಒಂಬತ್ತಲ್ಲ.
ಸರ್ ಸುರೇಶ್
ನಾನು ಕೇಳ್ತೇನೆ ನಿನಗೆ ಒಂದು ನಿಮ್ಮ ಒಂದು ನೀನೇ ಉತ್ತರ ಕೊಟ್ಟಿಲ್ಲ, ಅವನಿಗೂ ಹೇಳ್ತೇನೆ. ಫಸ್ಟ್ ಕಲ್ತು ಹೇಳ್ತೀನಲ್ವಾ, ನೀವು ನಿಮ್ಮನೆ ಕ್ಲೀನ್ ಮಾಡಲ್ಲ, ಪಕ್ಕದ ಮನೆ ಕ್ಲೀನ್ ಮಾಡ್ತೀನಿ, ಅದಕ್ಕೆಲ್ಲ ಹಾಕಿರೋದು. ಫಸ್ಟ್ ನಿಮಗೆ ಬರಲ್ಲ ಅನ್ನೋದನ್ನ ನಿಮಗೆ ಫೀಲಿಂಗ್ ಆಗ್ತಾ ಇಲ್ಲ. ಒಂದು ವಾರ ಆಯ್ತು ನಾನು ಹೇಳಿ ಎರಡರಿಂದ ಹತ್ತರವರೆಗೆ ಮಧ್ಯೆ ಕಲ್ತ್ಕೊಳ್ಳಿ ಅಂತ. ಒಬ್ಬರಾದ್ರು ಕಲ್ತಿದ್ದೆ ಕರೆಕ್ಟಾಗಿ?
ಹ್ಞೂ ಸರ್.
ಕಲ್ತಿದ್ದೆ. ಹೇಳು. ಏಳಾರ್ಲೆ ಆರಾರ್ಲೆ ಎಂಟೈದ್ಲೆ ಏಳು ಎಂಟೆ
ಹದಿನಾಲ್ಕು ಸರ್. ಮೂವತ್ತಾರು ಸರ್. ನಲ್ವತ್ತು ಸರ್. ನಲ್ವತ್ತೊಂಬತ್ತು ಸರ್.
ಐವತ್ತಾರು. ನಿಮ್ಮ ತಲೆ ಒಂಬೊಂಬಲೆ
ಎಪ್ಪತ್ತೆರಡು ಸರ್.
ಎಂಟೆಂಟೆ ಏಳು ಏಳೆ
ಅರವತ್ನಾಲ್ಕು ಸರ್. ಐವತ್ತಾರು.
ಏಳು ಏಳು ನಲವತ್ತೊಂಬತ್ತು, ಐವತ್ತಾರಲ್ಲ. ಐದೆಂಟೆ ಏಳೆಂಟೆ ಏಳೆಂಟೆ ಗೊತ್ತಾಯ್ತಾ?
ನಲ್ವತ್ತು ಸರ್.
ನೀನೇನು ಕಲ್ತೆ ಅದು? ಇನ್ನ ಹೇಳ್ತೀರಾ ಕರೆಕ್ಟಾಗಿ? ನೀನು ಹೇಳ್ತೇನ? ಹೇಳ, ಒಂದು ಸ್ವಲ್ಪ ಹೇಳ, ಗೊತ್ತಿದ್ರೆ ಹೇಳ್ತಾನೆ ಹೇಳ. ಮೂರಾರ್ಲೆ
ಮೂರಾರು.
ನಾಲ್ಕಾರ್ಲೆ ನೀ ಕೇಳಿಲ್ಲ, ಕೇಳಿದ್ ಹೇಳ್ಕೊಡಿ. ನಾಲ್ಕೆಂಟ್ಲೆ ನಿನಗೆ ಗೊತ್ತಿಲ್ಲ. ಯಾರು ಹೇಳ್ತಾರೆ ಪರ್ಫೆಕ್ಟ್? ನಾನು ಹೇಳ್ತೇನಾ? ನಾನು ಕಲ್ತಿಲ್ಲ. ಗೊತ್ತಾಯ್ತಾ? ಅಂದ್ರೆ ನೀವೆಲ್ಲ ಇವತ್ತು ಊಟ ಮಾಡಿದ್ದೀವಿ ಎಷ್ಟು, ನಿಮಗೆ ಇವತ್ತು ಗೌರ್ಮೆಂಟ್ ಊಟ ಬರ್ತಾ ಇರೋದು ಎಷ್ಟು?
ಹ್ಞೂ ಯಾರು ಹೇಳಿದ್ರು ನೀನು ಹೇಳ್ತಂತ? ನೀನು ಹೇಳಿದ?
ಸರ್.
ಅವನ ಸಂಬಳ ಇಟ್ಕೊಂಡಿದ್ದಾನೆ ನಿಮಗೆ, ಅವ್ರ ಮನೆಗೆ ಹೋಗಿ ಕೆಲಸ ಮಾಡ.
ಅವ್ನು ನನ್ನ ನಾನ್ ನಾನ್ ಹೇಳ್ತೀನಂತ ಅವ್ನು ಹೇಳ್ತಾ ಇದ್ದ ಸರ್.
ಅವನ್.
ಏನು ಹೇಳಿದ್ರು?
ಹೌದು ಸರ್.
ನೀವು ನೋಡ್ರು, ಕೇರಳ ಕಾಲ ನಿಮಗೆ ಯಾಕೆ ಬೇಕು? ಇವತ್ತು ಈಗಿನ ಒಂದಕ್ಕೆ ಉತ್ತರ ಕೊಟ್ಟಿಲ್ಲ ನೀನು, ಬೇಕಾ ನಿನಗೆ ಇದೆಲ್ಲ? ಫಸ್ಟ್ ನೀನು ಕಲ್ತ್ಕೋ. ಅವ್ನು ಹೇಳಿದ್ರೆ ಅವ್ನು ಹೇಳ್ತಾನೆ, ನಾನು ಭಯ ಇಲ್ಲ, ಅವ್ನು ಮೂಕ, ನಾನು ಮುಖ ಶಾಲೆ. ನಿಮಗೇನು ಗೊತ್ತಿಲ್ಲ, ಸುಮ್ಮನೆ ಇನ್ನೊಬ್ರ ಬಗ್ಗೆ ಮಾತಾಡ್ತಾರೆ.